Welcome back to my channel. ಸ್ನೇಹಿತರೆ, ಈ ದಿನ ಎಲ್ರಿಗೂ ಒಂದು ಉಪಯೋಗ ಆಗುವಂತಹ ಸರ್ವ ಕಾರ್ಯಗಳನ್ನು ಸಿದ್ಧಿಪಡಿಸ್ಕೊಳ್ಳೋದಕ್ಕೆ ಹೇಳಿಕೊಳ್ಳುವ ಮಂತ್ರನ ಶೇರ್ ಮಾಡ್ತಾಯಿದ್ದೀನಿ. ಮಂತ್ರಗಳಿಗೆ ತುಂಬ ಶಕ್ತಿ ಇದೆ ಸ್ನೇಹಿತರೆ. ನಾವು ತುಂಬ ನೆಗ್ಲೆಕ್ಟಾಗಿ ಯಾವುದೇ ಕಾರಣಕ್ಕೂ ನೋಡೋಕ್ಕೆ ಹೋಗಬಾರ್ದು. ಯಾಕಂದರೆ ಮಂತ್ರಗಳಿಂದ ಆಗದೇ ಇರುವ ಕೆಲಸಗಳು ಯಾವುದೂ ಇಲ್ಲ. ನಮಗೆ ಒಂದು ತಾಳ್ಮೆ ಅನ್ನೋದು ಇರಬೇಕು ಅಷ್ಟೇ. ನಾವು ಈವಾಗಲೇ ಈ ಕ್ಷಣಕ್ಕೆ ಆಗಿಬಿಡಬೇಕು ಅಂದರೆ ಯಾವುದೂ ಅಷ್ಟೇ ಆಗೋದಿಲ್ಲ. ಗೆಲುವು ಅನ್ನೋದು ಸಿಕ್ಕೋದು ಅಷ್ಟು ಈಸಿಯಾಗಿ ಸಿಗೋದಿಲ್ಲ. ಇದನ್ನು ನಾವು ಯಾವಾಗಲೂ ನೆನಪಲ್ಲಿ ಇಟ್ಕೊಳ್ಬೇಕು. ಅದಕ್ಕೂ ಮುಂಚೆ ಒಬ್ಬರು ಕಮೆಂಟ್ ಓದೋಣ. ಭಾರತಿ ಮ್ಯಾಮ್ ಅಂತಂದ್ಬಿಟ್ಟು, ಮೇಡಮ್ ಡೈಲಿ ನಾವು ಅರ್ಲಿ ಮಾರ್ನಿಂಗು ವಾಟರ್ ರೆಮಿಡೀಸ್ನ ಡೈಲಿ ಮಾಡ್ತಾ ಇದ್ದೀವಿ ಮೇಡಮ್, ತುಂಬ ಒಳ್ಳೆಯದಾಗಿದೆ. ಶ್ರೀಂ ಮಂತ್ರ ವೆರಿ ಪವರ್ಫುಲ್ ಮಂತ್ರ ಮೇಡಮ್ ಅಂತ ಹೇಳಿದ್ದಾರೆ. ಶ್ರೀಂ ಮಂತ್ರದ ವಿಡಿಯೋ ಕೂಡ ನಾನು ಮಾಡಿದ್ದೆ ಸ್ನೇಹಿತರೆ. ಶ್ರೀಂ ಎನ್ನುವುದು ತುಂಬ ಎಫೆಕ್ಟಿವ್ ಆಗಿರುತ್ತೆ, ಎಷ್ಟೋ ಕಷ್ಟಗಳಿಂದ ನಮ್ಮನ್ನು ಪಾರು ಮಾಡುತ್ತೆ. ತುಂಬ ಜನ ಅದರ ಬಗ್ಗೆ ಹೇಳಿದ್ದಾರೆ ನೋಡಿ, ಇವ್ರಿಗೂ ಕೂಡ ತುಂಬ ಒಳ್ಳೆಯದಾಗಿದೆ ಅಂತ. ಆ ತಾಯಿಯ ಆಶೀರ್ವಾದ ಸದಾ ಹೀಗೆ ನಿಮ್ಮ ನಿಮ್ಮ ಕುಟುಂಬದ ಮೇಲೆ ಇರಲಿ ಅಂತ ನಾನು ಕೂಡ ಆಶಿಸ್ತೀನಿ. ನೀವು ಏನೇ ಒಂದು ಕೆಲಸ ಸ್ನೇಹಿತರೆ, ತುಂಬ ಜನಕ್ಕೆ ಏನು ಕೊರತೆ ಅನ್ನೋದಾದರೆ ನಮಗೆ ಹಣಕಾಸಿನ ಸಮಸ್ಯೆ ತುಂಬ ಇದೆ. ಮನೆಯಲ್ಲಿ ನಮಗೆ ನೆಮ್ಮದಿ ಅನ್ನೋದಿಲ್ಲ, ನಾನಾ ಕಾರಣಗಳಿಗೆ ಜಗಳ ಆಗ್ತಾ ಇರುತ್ತೆ. ನಾನು ಒಬ್ಬಂಟಿ ಅನ್ನುವ ಒಂದು ಫೀಲು ತುಂಬ ಕಾಡ್ತಾ ಇರುತ್ತೆ. ಯಾರ ಹತ್ರನೂ ನಾವು ಸರಿಯಾಗಿ ನಮ್ಮ ಕಷ್ಟನ ಶೇರ್ ಮಾಡ್ಕೊಳ್ಳೋದಕ್ಕೂ ಆಗೋದಿಲ್ಲ. ಹೇಳ್ಕೊಂಡ್ರೆ ಸುಮ್ಮನೆ ನಗೀತಾ ಇರ್ತಾರೆ. ನಮಗೆ ಅನ್ನೋದು ಒಂದು ಸೊಸೈಟಿಯಲ್ಲಿ ಒಂದು ಸ್ಥಾನಮಾನ ಗಳಿಸ್ಕೊಳ್ಬೇಕು, ಸೆಂಟ್ರ್ ಆಫ್ ಅಟ್ರಾಕ್ಷನ್ ಅಂತ ಏನು ಹೇಳ್ತೀವಿ. ತುಂಬ ಜನ ನಮ್ಮನ್ನು ನಮ್ಮದೇ ಆದಂತಹ ಒಂದು ಐಡೆಂಟಿಟಿ ಬೇಕು, ನಮ್ಮನ್ನು ನೋಡಿ ಎಲ್ಲರೂ ಗುರ್ತು ಹಿಡಿಯುವ ರೀತಿಯಲ್ಲಿ ಬೆಳಿಬೇಕು ಅನ್ನುವ ಆಸೆ ಕೂಡ ಇರುತ್ತೆ. ಆಸೆ ಪಟ್ಟರೆ ಮಾತ್ರ ಸಿಗೋದಲ್ಲ ಸ್ನೇಹಿತರೆ, ಅದಕ್ಕೆ ಬೇಕಾಗಿರುವ ಪ್ರಯತ್ನ ಕೂಡ ನಾವು ಪಡಬೇಕು. ಯಾವುದೇ ಒಂದು ಕೆಲಸ ಆಗಲಿ, ಸಣ್ಣದೋ ದೊಡ್ಡದೋ, ನಾವು ಪ್ರಾಮಾಣಿಕವಾಗಿ ಪ್ರತಿನಿತ್ಯ ಮಾಡ್ತಾ ಹೋಗಬೇಕು. ಆ ಮಾಡುವಾಗ ನಾವು ಉತ್ತಮ ಮಟ್ಟದಲ್ಲಿ ಬೆಳಿತೀವಿ ಅನ್ನೋದರಲ್ಲಿ ಸಂಶಯನೇ ಇಲ್ಲ. ತುಂಬ ಜನಕ್ಕೆ ಈಗ ಇಷ್ಟವಿಲ್ಲದೆ ಕೆಲಸಗಳನ್ನ ಮಾಡ್ತಾ ಇದ್ದೀವಿ. ಅನಿವಾರ್ಯ ಜೀವನ ನಡೆಸಬೇಕು ಅಂದರೆ ಕೆಲಸ ಮಾಡಲೇಬೇಕು. ಆ ಕೆಲಸದಲ್ಲೇ ಉತ್ತಮವಾಗಿ ನಾವು ನಮ್ಮನ್ನು ನಾವು ಗುರುತಿಸ್ಕೊಳ್ಬೇಕು ಅನ್ನೋದು ಕೆಲವೊಬ್ರಿಗಿರುತ್ತೆ. ಕೆಲವೊಬ್ರಿಗೆ ಆ ಕೆಲಸ ಬಿಟ್ಟು ಬೇರೆ ಕಡೆ ನಾವು ಎಲ್ಲಾದರೂ ಹೋಗ್ಬೇಕಪ್ಪ ಅನ್ನೋದು ಇರುತ್ತೆ. ತುಂಬ ಜನಕ್ಕೆ ಒಂದು ಒಳ್ಳೆಯ ಒಂದು ಸಂಬಂಧ ನಮ್ಮ ಮಕ್ಕಳಿಗೆ ಬರಬೇಕು ಅಂದರೆ ನಾವು ಮದುವೆ ಮಾಡಬೇಕು, ಸಂತಾನ ಭಾಗ್ಯ ಬೇಕು ನಮ್ಮ ಮಕ್ಕಳಿಗೆ. ಈ ರೀತಿ ನಾನಾ ಕಾರಣಗಳು, ನಾನಾ ತೊಂದರೆಗಳು ಅನ್ನೋದು ಇರುತ್ತೆ. ಈ ಸರ್ವ ಕಾರ್ಯ ಮಂತ್ರ ಅಂತ ಹೇಳಿದ್ದೀನಿ. ನೀವು ಏನೇ ಒಂದು ತೊಂದರೆ ಇರಬಹುದು, ಆ ತೊಂದರೆಗಳಿಗೆಲ್ಲ ಈ ಮಂತ್ರ ತುಂಬ ಅಂದರೆ ತುಂಬ ಉಪಯೋಗ ಆಗುತ್ತೆ. ವಿಶೇಷ ದಿನಗಳಲ್ಲಿ 1008 ಬಾರಿ ಬರೆದು ಹೇಳ್ಕೊಳ್ಳೋದ್ರಿಂದ ನಿಮ್ಮ ಎಷ್ಟೇ ಒಂದು ದೊಡ್ಡ ಕನಸಾದ್ರೂ ಅದು ನೆರವೇರುತ್ತೆ ಸ್ನೇಹಿತರೆ. ಪ್ರತಿನಿತ್ಯ ನೀವು ಈ ಮಂತ್ರನ 108 ಬಾರಿ ಪಠಣೆ ಮಾಡೋದಕ್ಕೆ ಪ್ರಯತ್ನಿಸಿ, ಬೇಗ ನಿಮ್ಮ ಕಾರ್ಯಗಳು ನಿರ್ವಿಘ್ನವಾಗಿ ನೆರವೇರುತ್ತೆ. ನಿಮ್ಮ ಮನಸ್ಸಲ್ಲಿ ಅಂದುಕೊಂಡಿರೋದು ಯಾವುದೇ ಇರಬಹುದು, ಅದೆಲ್ಲನೂ ಆ ತಾಯಿ ನೆರವೇರಿಸ್ಕೊಡ್ತಾಳೆ. ಎಷ್ಟು ಸುಲಭವಾದ ಒಂದು ಮಂತ್ರ ಸ್ನೇಹಿತರೆ. ಓಂ ಹ್ರೀಂ ನಮಃ ಪ್ರತಿನಿತ್ಯ ಪಠಿಸಿ, ಸ್ನಾನ ಮಾಡಿ ಈ ಮಂತ್ರನ ಹೇಳ್ಕೊಳ್ಬೇಕಾಗುತ್ತೆ. ನೀವು ಯಾವ ಸಮಯಕ್ಕಾದರೂ ಹೇಳ್ಕೊಳ್ಳಿ, ಆದರೆ ಬ್ರಾಹ್ಮಿ ಮುಹೂರ್ತದಲ್ಲೂ ಸಂಜೆ ಸಂಧ್ಯಾಕಾಲದಲ್ಲಿ ಹೇಳಿಕೊಳ್ಳುವುದಕ್ಕೆ ತುಂಬ ಪ್ರಾಶಸ್ತ್ಯ ಇರುತ್ತೆ. ಆ ಸಮಯದಲ್ಲಿ ಹೇಳ್ಕೊಂಡ್ರೆ ಬೇಗ ನಮ್ಮ ಕೋರಿಕೆಗಳು ನೆರವೇರಿಸ್ಕೊಳ್ಬಹುದು. ಇಷ್ಟೇ ಸರಳವಾಗಿ ಸ್ನೇಹಿತರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.